ಎರಡನೇ ಸಭೆ ತಮಗೆಲ್ಲ ಗೊತ್ತಿದೆ, 15th August ಭಾಳ ಹತ್ತಿರ ಬರ್ತಾ ಇದೆ. ಆಗಲೇ 5ನೇ ತಾರೀಕಾಯಿತು, ಇನ್ನೊಂದು 10 ದಿವಸ ಇದೆ. ಅದಕ್ಕೆ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೋಬೇಕು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಭಾಳ ಅತ್ಯುತ್ತಮವಾಗಿ ನೀವೆಲ್ಲ ಕೂಡ ಮಾಡಬೇಕು. ಎಲ್ಲ ಶಾಲಾ ಮಕ್ಕಳು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ಅವತ್ತು ಹಾಜರಾತಿಯಾಗಿ ಇರಬೇಕು. ಜಿಲ್ಲಾ ಪಂಚಾಯತಿ, DC office, ಜಿಲ್ಲಾಧಿಕಾರಿ ಆಫೀಸು, SP office ಎಲ್ಲನೂ ಕೂಡ ಅಚ್ಚುಕಟ್ಟಾಗಿ ಫ್ಲಾಗ್ ಹಾಸ್ಟನ್ನು ಭಕ್ತಿಪೂರ್ವಕವಾಗಿ ನೀವೆಲ್ಲರೂ ಕೂಡ ರಾಷ್ಟ್ರ ಹಬ್ಬವನ್ನು, ನಮ್ಮ ದೇಶದ ಹಬ್ಬವನ್ನು ನಾವೆಲ್ಲರೂ ಕೂಡ ಚೆನ್ನಾಗಿ ಮಾಡಬೇಕು. ಇದಕ್ಕೆ ಸಕಲ ಸವಲತ್ತುಗಳನ್ನು ಮಾಡಬೇಕು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಇಡೀ ಜಿಲ್ಲೆಗೆ ಅಂಗನವಾಡಿ LKG ಮಕ್ಕಳಿಂದ ಹಿಡಿದು MBBS ಮಕ್ಕಳವರೆಗೂ ಕೂಡ ನಾವು ಲಾಡು ಕೊಡ್ತೀವಿ. ಆ ಸಿದ್ಧತೆನ ಅದಕ್ಕೂ ಕೂಡ ನೀವೆಲ್ಲ ತಯಾರಾಗಿರಬೇಕು. ಬಂದಂಥ ಕೆಲವು ಟ್ರೈನಿಂಗ್ ಮಕ್ಕಳು ಒಂದು 3 ದಿವಸ ಪ್ರಾಕ್ಟೀಸ್ ಮಾಡ್ತಾರಂತೆ, ಅದಕ್ಕೆ ಸ್ವಲ್ಪ ತಿಂಡಿ ಗಿಂಡಿ, ನೀರು, ಆ್ಯಂಬುಲೆನ್ಸು ಏನೆಲ್ಲ ಬೇಕು ಸಿದ್ಧತೆಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದೊಂದು ಸಭೆ ವಾಡಿಕೆ ರೂಪದಲ್ಲಿ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಅದೇ ರೀತಿ ಅದು ಕೂಡ ಸಭೆಯನ್ನು ಮಾಡಿದ್ವಿ.
ಈ ಬಾರಿ ಎಷ್ಟು ಲಾಡು ವಿತರಣೆ ಮಾಡ್ತಾ ಇದ್ದೀವಿ ಸರ್?
ಈ ಸಲ ಈಗಾಗಲೇ 4 ಲಕ್ಷಕ್ಕೆ ತಂದಿನ ಲೀಸ್ಟ್ ಕೊಟ್ಟಿದ್ದಾರೆ. ಹೆಚ್ಚಿಗೆ ಆಗ್ಬೋದು, ಯಾಕಂತ ಹೇಳಿದ್ರೆ ಆಡಿಯನ್ಸ್ ಬರ್ತಾರೆ, ಕೆಲವು ಪೇರೆಂಟ್ಸ್ ಇರ್ತಾರೆ, ಕೆಲವು ಜಾಗದಲ್ಲಿ ಸ್ಟಾಫ್ಗಳು ಇರ್ತಾರೆ. ಎಲ್ಲ ಅದನ್ನ ಅಡಿಷನ್ ಮಾಡಿ ಇನ್ನೊಂದಷ್ಟು ಹೆಚ್ಚಿಗೆ ಮಾಡಿ ಅಂತ ಹೇಳಿದ್ದೀನಿ. ಲಾಡು ಈಗಾಗಲೇ ಕೆಲಸಕ್ಕೆ ಚಾಲನೆ ಕೂಡ ನಾಳೆ ಇಲ್ಲ ನಾಳೆ 10ನೇ ತಾರೀಕು ನಾವು ಚಾಲನೆ ಕೂಡ ಜಗದೀಶ್ ಅವ್ರ ಚೌಲ್ಟ್ರಿ ಇಲ್ಲ ಅಂದ್ರೆ ಪ್ರಭು ಅವ್ರ ಚೌಲ್ಟ್ರಿಲಿ ಮಾಡ್ಬೇಕಂದ್ಬಿಟ್ಟು.